ಹಲೋ, ಹಾಯ್, ಹೇಗಿದ್ದೀರಾ ಎಲ್ಲರೂ? ನಾವಿವತ್ತು ಎಲ್ಲರಿಗೂ ಹ್ಯಾಪಿ ಗಣೇಶ ಚತುರ್ಥಿ. ನಾವು ಕೂಡ ಇಲ್ಲಿ ಹಬ್ಬ ಆಚರಿಸ್ತಾ ಇದ್ದೀವಿ. ಏಕ ಏನಂದರೆ ನಾವೆಲ್ಲರೂ ಸೇರಿ ನಮ್ಮ ಇಂಡಿಯನ್ಸ್ ಫ್ರೆಂಡ್ಸ್, ನಮ್ಮ ಮಕ್ಕಳ ಗ್ರೂಪ್ ಎಷ್ಟು ಜನ ಇದ್ದಾರೋ ಅಷ್ಟು ಜನ ಸೇರಿ ನಮ್ಮ ಮನೇಲಿ ಆಚರಿಸ್ತಾ ಇದ್ದೀವಿ ಇವತ್ತು.
ಸೀದಾ ಹರಿವಲ್ಲಭೆ
ನೋಡಿ, ಮೊದಲಿಗೆ ನಾನು ಈ ಮನೆ ಮುಂದೆ ಪೂಜೆ ಮಾಡ್ತಾಯಿದ್ದೀನಿ.
ಯನ್ಮೂಲೆ ಸರ್ವತೀರ್ಥಾನಿ ಯನ್ಮಧ್ಯೆ ಸರ್ವದೇವತಾ ಯದಗ್ರೆ ಸರ್ವವೇದಾಶ್ಚ ತುಳಸೀತಾ
ತುಳಸಿ ಗಿಡ ಎರಡು ನಟ್ಟಿದ್ದೆ, ಎಷ್ಟು ಚೆನ್ನಾಗಿ ಬಂದಿತ್ತು ನೋಡಿ. ಹಾಗೆ ಮನೆ ಮುಂದೆ ಚಿಕ್ಕದಾಗಿ ರಂಗೋಲಿ ಹಾಕಿದ್ದೆ.
ರಾಮಾಯ ಶ್ರೀರಾಮ ಜಯ ರಾಮ ರಘುನಂದನ ರಾಮ ಪಟ್ಟಾಭಿರಾಮ ಕೌಸಲ್ಯ ನಂದನ.
ಇದು ನಮ್ಮ ದೇವರ ಮನೆ. ನಾವೇನು ಸಿಂಪಲ್ಲಾಗಿ ಹೂವು ಹಾಕಿ ಒಂದು ಸ್ವಲ್ಪ ತಿಂಡಿನೆಲ್ಲ ಮಾಡಿಬಿಟ್ಟು ದೇವ್ರ ಮುಂದೆ ಇಟ್ಟಿದ್ದೀವಿ. ಆಮೇಲೆ ಎಲ್ಲರೂ ಬಂದರು, ಎಲ್ಲರೂ ಸೇರಿಕೊಂಡು ಅದೇನೋ ಡೆಕೋರೇಷನ್ ಮಾಡಿದ್ವಿ. ಅದರ ಹಿಂದೆ ನಿಂತ್ಕೊಂಡು ಎಲ್ಲ ಫೋಟೋ ತೆಗೆಯೋದು. ಅದ್ರ ಮುಂದೆನೇ ತುಂಬ ಚೆನ್ನಾಗಿ ಬರುತ್ತೆ. ಆ ಕಡೆ ಇಟ್ಟಿದ್ದೀವಿ ಮುಂಚೆ, ಅಲ್ಲಿ ಲೈಟ್ ಅಷ್ಟು ಇದಾಗ್ತಾ ಇಲ್ಲ, ಅದಕ್ಕೆ ಇವಾಗ ಇಲ್ಲಿ ನಿಲ್ಲಿಸಿದ್ದೀವಿ. ಇವರೆಲ್ಲ ನನ್ನ ಮಗಳ ಫ್ರೆಂಡ್ಸು. ಮೊನ್ನೆ ವರಮಹಾಲಕ್ಷ್ಮಿ ಹಬ್ಬ ಇವ್ರ ಮನೇಲಿ ಆಚರಿಸಿದ್ದೀವಿ ಇಷ್ಟು ಜನ ಸೇರಿ. ನನ್ನ ಮೊಮ್ಮಗ ನೋಡಿ, ಅವನಿಗೆ ಹಗ್ ಮಾಡಿ ಖುಷಿ ಆಗಿದೆ ಬಂದ ತಕ್ಷಣ. ಒಂದು ಆರು ಏಳು ಫ್ಯಾಮಿಲಿ ಬಂದಿದ್ದಾರೆ
ಹಲೋ, ಹಾಯ್ ವೀಕ್ಷಾ. ಹಾ, ಬನ್ನಿ.
ನೋಡಿ, ಕೂತ್ಕೊಂಡಿದ್ದಾರೆ. ಮಧ್ಯೆ ನನ್ನ ಮೊಮ್ಮಗ. ಇವರು ನಮ್ಮ ಮನೆಯವ್ರ, ನಮ್ಮ ಪಲ್ಲವಿ ಫ್ರೆಂಡು, ನಮ್ಮ ರಂಜಿತನ ಫ್ರೆಂಡ್ ಇವರು
ಹಾಯ್ you ಪುಟೀಸ್ ಪುಟೀಸ್ ಪುಟೀಸ್.
ಎಲ್ಲರೂ ಬಂದಿ
ಹಾಯ್ ಪುಟಿ, ಏನ್ ತಿಂತಾ ಇದೀಯಾ?
ನೋಡಿ. ಇದು
ಹಾ, ಚೆನ್ನಾಗಿದ್ಯಾ?
ಶ್ಲೋಕ ಅಂತ ಇದ್ರ ಹೆಸರು, ಶ್ಲೋಕ ನಮ್ಮ. ಇವ್ರ ಪಕ್ಕದಲ್ಲಿ ಯಶಸ್ವಿನಿ, ನನ್ನ ಮಗಳ ಕ್ಲೋಸ್ ಫ್ರೆಂಡ್ ಇವರಿಬ್ಬರು.
ಚೆನ್ನಾಗ್ ಕಾಣಿಸ್ತಾ ಇದೆ.
ವರ್ಷ ಅಂತ ಅವ್ರ ತಾಯಿಯವರು ಊರಿಂದ ಬಂದಿದ್ದಾರೆ. ಇನ್ನೊಬ್ಳು ವೇದ, ಅನುಷಾ ಇವಳು, ಇವಳು ವೇದ.
ಹಲೋ.
ಎಲ್ಲ ಅವ್ರ ಗಂಡ ಹೆಂಡತಿ ಎಲ್ಲ ರೆಡಿಯಾಗಿ ಬಂದಿದ್ದಾರೆ. ಒಂಥರ ಖುಷಿ ಆಗುತ್ತೆ ನೋಡಿ. ಈ ಹುಡುಗಿರ್ನೆಲ್ಲ ಒಂದು ಸರ್ತಿ ಫೋಟೋ ತೆಗೆದೀವಿ. ಕಿಡ್ಸ್ ಎಲ್ಲ ಒಂದು ಡ್ಯಾನ್ಸ್ ಮಾಡೋಕ್ಕೆ ಶುರು ಮಾಡಿದರು. ಎಲ್ಲ ಆಯಿತು. ಅವ್ರವ್ರ ಮನೆಯಿಂದೆಲ್ಲ ಪಾಟ್ಲಕ್ ಥರನೇ ಮಾಡಿಬಿಟ್ಟಿವಿ.
ಮಕ್ಕಳದ್ದು ಒಂಥರ ಎಲ್ಲರೂ ಸೇರಿ ಪಾಪ ಇಡೀ ದಿನ ಕೆಲಸ ಮಾಡಿರ್ತಾರಲ್ವ, ವಾರದಲ್ಲಿ ಐದು ದಿನ ಕೆಲಸ ಮಾಡ್ತಾರೆ. ಹೀಗೆ ಇವರು ತಿಂಗಳಿಗೆ ಒಂದು ಸರ್ತಿ ಎಲ್ಲರೂ ಮೀಟ್ ಆಗ್ತಾರೆ. ಏನು ಖುಷಿ ನೋಡಿ, ಎಷ್ಟು ಒಗ್ಗಟ್ಟಿದೆ ನೋಡಿ. ಓಕೆ ಓಕೆ ಸರಿ, ಇನ್ನೊಂದು ಹಬ್ಬದಲ್ಲಿ ಮತ್ತೆ ಇನ್ನೊಂದು ವಿಡಿಯೋ ಮಾಡಿರ್ತೀವಿ, ಕಾಯ್ತಾ ಇರಿ. ತುಂಬ ಧನ್ಯವಾದಗಳು.